ಬೆಂಗಳೂರಿನ ಮೆಥೋಡಿಸ್ಟ್ ಚರ್ಚ್ನ ಬಿಷಪ್ ಆಗಿ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಾಂದ್ ಪದಗ್ರಹಣ. ಕನ್ನಡಮಯವಾದ ಕಾರ್ಯಕ್ರಮ. ಬೆಂಗಳೂರಿನ ಮೆಥೋಡಿಸ್ಟ್ ಚರ್ಚ್ನ ಬಿಷಪ್ ಆಗಿ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಾಂದ್ ಇಂದು ಪದಗ್ರಹಣ ಮಾಡಿದರು. ಬೆಂಗಳೂರು ಎಪಿಸ್ಕೋಪಲ್ ಪ್ರದೇಶದ ಹೊಸ ಬಿಷಪ್ ಆಗಿ ಇವರನ್ನು ನೇಮಕ ಮಾಡಲಾಗಿದ್ದು, ಸುಸೂತ್ರವಾಗಿ ಅಧಿಕಾರ ಸ್ವೀಕರಿಸಿದರು. ಹೊಸದಾಗಿ ನೇಮಕಗೊಂಡ ಬಿಷಪ್ರ ಸ್ವಾಗತ ಸಮಾರಂಭ ಬೆಂಗಳೂರು ರಿಚ್ಮಂಡ್ ಟೌನ್ನ ಬಾಲ್ಡ್ವಿನ್ ಇಂಟರ್ ನ್ಯಾಷನಲ್ ಸ್ಕೂಲ್ ಸಭಾಂಗಣದಲ್ಲಿ ನಡೆಯಿತು. ಈವರೆಗೆ ಬಿಷಪ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಲಕ್ಷ್ಮಣ್ ನಾಮದೇವ್ ಕರ್ಕೆರೆ ಅವರ ಜಾಗಕ್ಕೆ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಾಂದ್ ಅಧಿಕಾರ ವಹಿಸಿಕೊಂಡರು. ಇಡೀ ಕಾರ್ಯಕ್ರಮವನ್ನು ಕನ್ನಡದಲ್ಲಿ ಆಯೋಜಿಸಿದ್ದು ವಿಶೇಷವಾಗಿತ್ತು. ಭಾರತದ ಮೆಥೋಡಿಸ್ಟ್ ಚರ್ಚ್ನ ಕಾರ್ಯಕಾರಿ ಮಂಡಳಿ ಜನವರಿ ಮೂವತ್ತೊಂದರಂದು ಮುಂಬೈನಲ್ಲಿ ನಡೆದಿದ್ದು, ಈ ಸಭೆಯಲ್ಲಿ ಮೂರನೇ ಎರಡರಷ್ಟು ಬಹುಮತದಿಂದ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಾಂದ್ ಅವರನ್ನು ಬೆಂಗಳೂರು ಎಪಿಸ್ಕೋಪಲ್ ಪ್ರದೇಶದ ಬಿಷಪ್ ಆಗಿ ನೇಮಕ ಮಾಡಿದೆ. ಈ ಪ್ರದೇಶದಲ್ಲಿ ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಗೋವಾದ ಕೆಲವು ಭಾಗಗಳು ಒಳಗೊಂಡಿವೆ. ವಿದ್ಯುಕ್ತವಾಗಿ ಪದಗ್ರಹಣ ಸಮಾರಂಭದ ನಂತರ ಮಾತನಾಡಿದ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಾಂದ್, ಸಂಸ್ಥೆಯ ಶ್ರೇಯೋಭಿವೃದ್ಧಿಗಾಗಿ ಸಾಮೂಹಿಕ ಜವಾಬ್ದಾರಿಯೊಂದಿಗೆ ಕಾರ್ಯನಿರ್ವಹಿಸುವ ಅಗತ್ಯವಿದೆ. ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಶಿಕ್ಷಣ ನೀಡಲು ಪ್ರಯತ್ನಿಸುತ್ತೇನೆ. ಇಲ್ಲಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಸಮಸ್ಯೆಗಳಿದ್ದರೆ ಆದ್ಯತೆ ಮೇರೆಗೆ ಬಗೆಹರಿಸುವುದಾಗಿ ತಿಳಿಸಿದರು. ನಾಡಿನ ಮೂಲೆ ಮೂಲೆಗಳಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಗ್ರಾಮೀಣ ಜನರ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಇಂದಿನ ಕಾರ್ಯಕ್ರಮದಲ್ಲಿ ಕನ್ನಡ ಕಂಪು ಹರಡಿದ್ದು ಕನ್ನಡ ಭಾಷೆ ಜನರ ಹೃದಯಕ್ಕೆ ಸ್ಪಂದಿಸಲು ಸಹಕಾರಿಯಾಗಲಿದೆ. ಮೆಥೋಡಿಸ್ಟ್ ಶಿಕ್ಷಣ ಸಂಸ್ಥೆಗಳಲ್ಲಿ ಕನ್ನಡ ಭಾಷೆಗೆ ಹೆಚ್ಚು ಪ್ರೋತ್ಸಾಹ ನೀಡಲಾಗುವುದು. ಕ್ರೈಸ್ತ ಧರ್ಮಗುರುಗಳು ಕನ್ನಡ ಭಾಷೆಯಲ್ಲಿ ಗೀತೆಗಳನ್ನು ರಚಿಸಿ ಭಾಷಾ ಶ್ರೀಮಂತಿಕೆ ಹೆಚ್ಚಿಸಲು ಕೊಡುಗೆ ನೀಡಿದ್ದಾರೆ ಎಂದರು.
ಮೆಥೋಡಿಸ್ಟ್ ಸಭೆ, Methodist Church in India Executive Council ನನ್ನನ್ನು ಇವತ್ತು ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ ಅದರ ಧರ್ಮಾಧ್ಯಕ್ಷರಾಗಿ ಅವರು ಅಪಾಯಿಂಟ್ಮೆಂಟ್ ಮಾಡಿ ಇಲ್ಲಿ ಕಳಿಸಿದ್ದಾರೆ. ಇದು ನಿಜವಾಗಿ ಒಂದು ಸಂತೋಷಕರವಾದ ಸಂಗತಿಯಾಗಿದೆ. ನಾನು ಬೆಂಗಳೂರಿನಿಂದ ಇಲ್ಲೇ ಕೆಲಸ ಮಾಡಿ ಇಲ್ಲಿಂದ ಹೋದಂಥ ವ್ಯಕ್ತಿ ಮತ್ತು ಇವತ್ತು ನನ್ನ ಒಂದು ಕಾನ್ಫರೆನ್ಸ್ಗೆ ಬಂದು, ನನ್ನ ಒಂದು ಏರಿಯಾಗೆ ಬಂದು ಇವತ್ತು ಸೇವೆ ಸಲ್ಲಿಸಲು ನನಗೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಾನು ನಮ್ಮ ಎಮ್ ಸಿ ಐದ ಎಲ್ಲ ಅಧಿಕಾರಿಗಳಿಗೆ ಉಪಕಾರ ಹೇಳ್ತೇನೆ. ಇವತ್ತು ಇಲ್ಲಿ ಬಾಲ್ಡ್ವಿನ್ ಸಂಸ್ಥೆಯಲ್ಲಿ ನಾವೆಲ್ಲರೂ ಸೇರಿ ಬಂದಿದ್ದೇವೆ. ನನ್ನನ್ನು ಸ್ವಾಗತಿಸಲಿಕ್ಕೋಸ್ಕರ ಎಲ್ಲ ಜನ ಕೂಡಿ ಬಂದಿದ್ದಾರೆ, ಇಡೀ ಕರ್ನಾಟಕದಿಂದ ಬಂದಿದ್ದಾರೆ. ಮತ್ತು ನಾವೊಂದು ನಿಷ್ಠೆಯಿಂದ, ಒಂದು ಪ್ರಾರ್ಥನೆಯಿಂದ, ಒಂದು ಪೂಜ್ಯ ಸ್ವಭಾವದಿಂದ ನಾವು ದೇವರ ಮಹಿಮೆಗೋಸ್ಕರ ಮತ್ತು ಜನರ ಕಲ್ಯಾಣಕ್ಕೋಸ್ಕರ ಮತ್ತು ಮಕ್ಕಳಿಗೆ ಉನ್ನತ ಅತ್ಯುತ್ತಮ ಎಜುಕೇಷನ್ ಕೊಡೋದಕ್ಕೆ ನಾವು ಪ್ರಯಾಸ ಪಡ್ತೇವೆ. ಮತ್ತು ಈ ನಮ್ಮ ಸಂಗತ ನಮ್ಮ ಕಾರ್ಯಗಳನ್ನು ದೇವರು ಆಶೀರ್ವದಿಸಲಿ ಮತ್ತು ನಮ್ಮ ಎಲ್ಲ ಕ್ರಿಸ್ತಿಯ ಕುಟುಂಬ ಜನರು ಅವರು ನಮ್ಮನ್ನು ಪ್ರಾರ್ಥನೆಯಲ್ಲಿ ಮ ನೆನೆಸಿಕೊಳ್ಳಬೇಕೆಂಬುದಾಗಿ ನಾನು ಕೇಳ್ತೇನೆ. ನಾವು ಕನ್ನಡ ಜನರು, ನಮಗೆ ಒಂದು ಸ್ವಾಭಿಮಾನವಿದೆ, ಕನ್ನಡದ ಜನ ನಾವು ಸೇವೆ ಮಾಡಬೇಕೆಂಬುದಾಗಿ. ಆದುದರಿಂದ ಈ ನಮ್ಮ ಮಿಷನರೀಸ್ಗಳು ಹೌದು, ಅವರು ಬಂದು ಕನ್ನಡ ಭಾಷೆಯನ್ನು ಕಲಿತು ಅವರು ಮಾಡಿದ್ದಾರೆ. ಒಂದು ವಿಶೇಷವಾಗಿ ನಿಮಗೆ ಹೇಳಬೇಕಂದ್ರೆ, ನಮ್ಮ ಕನ್ನಡ ನಮ್ಮ ಕರ್ನಾಟಕದಲ್ಲಿ ಸೀಮನ್ಸ್ ತಾತ ಅಯ್ಯನವರು, ಅವರು ಅಮೇರಿಕಾದಿಂದ ಬಂದು ಕನ್ನಡ ಕಲಿತು ಕನ್ನಡದಲ್ಲಿ ಗೀತೆಗಳನ್ನು ಕೀರ್ತನೆಗಳನ್ನು ಕಟ್ಟಿ ಇವತ್ತು ನೋಡ್ರಿ ಧಾರೂರೆಂಬ ಊರಿನಲ್ಲಿ ಲಕ್ಷಾನು ಲಕ್ಷ ಜನರು ಪ್ರತಿ ವರ್ಷ ಅಲ್ಲಿ ಸೇರಿ ಬರ್ತಾರೆ. ಆದುದರಿಂದ ಇದು ಭಾಷೆ ಅದಕ್ಕಿಂತ ಮೇಲವಾಗಿ ಜನರ ಹೃದಯ, ಅದು ಪ್ರೀತಿ, ಅದು ಇಂಪಾರ್ಟೆಂಟು. ಆದುದರಿಂದ ನಾವು ನಮ್ಮ ಕನ್ನಡ ಜನರನ್ನು ನಾವು ಕನ್ನಡ ಭಾಷೆಯಲ್ಲಿ ಅವರನ್ನು ಸಂಧಿಸುವುದು ಇದು ಬಹಳ ವಿಶೇಷಕರವಾದ ಸಂಗತಿಯಾಗಿದೆ. ಆದುದರಿಂದ ನಾನೂ ಕೂಡ ಕನ್ನಡದಲ್ಲಿ ಎಷ್ಟು ಆಗ್ತದೋ ಅಷ್ಟು ನನ್ನ ಸೇವೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ದಿವಸ ನಮಗೆ ಒಂದು ಬಹಳ ಸೌಭಾಗ್ಯದ ದಿವಸ ಎಂಬುದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಈ ದಿವಸ ಫೆಬ್ರವರಿ ನಾಲ್ಕು ನಮ್ಮ ಮಧ್ಯದಲ್ಲಿ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಂದ ಅಯ್ಯನವರು ನಮ್ಮ ಒಂದು ಪ್ರಾದೇಶಿಕ ಆಲೋಚನಾ ಸಭೆಗೆ, ಅಂದರೆ ಬ್ಯಾಂಗ್ಳೂರ್ ರೀಜನಲ್ ಕಾನ್ಫರೆನ್ಸ್ಗೆ ಅವರು ಧರ್ಮಾಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ. ಅವರು ಈ ಸಂದರ್ಭದಲ್ಲಿ ಸ್ವಾಗತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಎಲ್ಲ ಸಂಸ್ಥೆಗಳ ಮುಖ್ಯಸ್ಥರು, ಅಷ್ಟು ಮಾತ್ರವಲ್ಲದೆ ಜಿಲ್ಲಾ ಮೇಲ್ವಿಚಾರಕರು ಹಾಗೂ ಪಾಸ್ಟರ್ಗಳವರೆಲ್ಲರೂ ಬಂದು ಅವರಿಗೆ ಒಂದು ಸ್ವಾಗತ ಕಾರ್ಯವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅವರು ಇಲ್ಲಿರ್ತಕ್ಕಂಥದ್ದು ಬಹಳ ಒಂದು ಸಂತೋಷದ ವಿಷಯ. ಯಾವ ರೀತಿಯಿಂದ ನೇಮಕಗೊಂಡಿರ್ತಾರೆ ಅಂತ ಹೇಳಬೇಕಾದ್ರೆ, ನಮ್ಮ ಮೆಥಡಿಸ್ಟ್ ಚರ್ಚ್ನಲ್ಲಿ, ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾದಲ್ಲಿ ಒಂದು ದೊಡ್ಡ ಒಂದು ಬಾಡಿ ಇದೆ. ಅದು Executive Council of Methodist Church in India. ಅವರ ಒಂದು ನಿರ್ಧಾರದ ಮೇರೆಗೆ ಅವರು ಮೂವತ್ತೊಂದನೇ ತಾರೀಕಿನ ದಿವಸದಲ್ಲಿ ಬಹುಮತದಿಂದ ನಮ್ಮ ಬಿಷಪ್ ಅಯ್ಯನವರನ್ನು ಈ ಒಂದು ಕಾನ್ಫರೆನ್ಸ್ಗೆ ನೇಮಕ ಮಾಡಿರ್ತಾರೆ. ಈ ಒಂದು ಕಾನ್ಫರೆನ್ಸ್ ಮಾತ್ರವಲ್ಲ, ನಮ್ಮ ಭಾರತ ದೇಶದ ಮೆಥಡಿಸ್ಟ್ ಸಭೆಯಲ್ಲಿನ ಅನೇಕ ಕಾನ್ಫರೆನ್ಸ್ಗಳಿಗೆ ಅವರು ಧರ್ಮಾಧ್ಯಕ್ಷ ಧರ್ಮಾಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ. ಆ ಆ ಒಂದು ನೇಮಕಾತಿಯ ಮೇರೆಗೆ ಅವರು ಇಲ್ಲಿಗೆ ಬಂದು ಈ ದಿವಸದಲ್ಲಿ ತಮ್ಮ ಒಂದು ಚಾರ್ಜನ್ನು ತೆಗೆದುಕೊಂಡಿದ್ದಾರೆ.
Dayanand, member of the Executive Council of the Methodist Church in India, and I am very glad to inform all of you that Bishop Doctor Anil Kumar Sarwant has taken charge as the Bishop of Bangalore Regional Conference, which is one of the regional conferences of the Methodist Church in India. And today we are welcoming him here in uh, Baldwin International School Auditorium. And Bishop Anil Sarwant is also the Bishop of Bombay Regional Conference, Chennai Regional Conference, Moradabad and North India Regional Conference. We are very glad to have him. The entire Bangalore Regional Conference members are here from various districts. They have come far from far distances to welcome our own bishop. Bishop Anil Kumar Sarwant belongs to Karnataka. So he is a Kannada bishop. So we are very, so very glad that we could have him here, and we are welcoming him today.